Thank you sir. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು ಹಾಗೂ ಮ- ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಆ, ತುಂಬಾ ತುಂಬಾ ಖುಷಿ ಆಗ್ತಿದೆ ಇಂಥ ಒಳ್ಳೆ ದಿನ. ಎಲ್ಲರೂ ಸಿನಿಮಾ ನೋಡಿ. ಸರ್ ಹೇಳ್ದಂಗೆ ನಾನು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಲಿ, ಫೋನ್ಗಳಲ್ಲಿ ಎಲ್ರದ್ದು ರಿವ್ಯೂ ಕೇಳ್ತಿದ್ದೆ. ಯೂಶಲಿ ನಾವು ಫೋನ್ ಮಾಡಿ ಹೇಗಿದೆ ಸಿನಿಮಾ ಅಂತ ಕೇಳ್ತಿದ್ವಿ. ಇವಾಗ ಎಲ್ಲರೂ ನಮಗೆ ಫೋನ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಆ, ಈ ವೇದಿಕೆ, ಈ ಸಿನಿಮಾ ನನ್ನ ಕರಿಯರಲ್ಲಿ ತುಂಬಾ ತುಂಬಾ ಆ, ಒಂದು ಆ, ದೊಡ್ಡ ಸಿನಿಮಾ, ದೊಡ್ಡ ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಒಂದು ಕಡೆ shivanna, ಇನ್ನೊಂದು ಕಡೆ ಪ್ರಭು ಸರ್, ಮತ್ತೊಂದು ಕಡೆ ಆ, ದೊಡ್ಡ ಬ್ಯಾನರ್ ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್, ಹಾಗೆ ಆ, ಯೋಗರಾಜ್ ಭಟ್ ಸರ್ ಮತ್ತೆ ಸಂತೋಷ್ ಸರ್. ಈ ಈ ಟೀಮೇ ನನಗೆ ಆಮ್, ಒಪ್ಕೋಬೇಕು, ಒಪ್ಕೊಳ್ಳೋಕ್ಕೆ ಇದೆ ಈ ಟೀಮ್ ಮೊದಲನೇದಾಗಿ ಆ, ನನಗೆ ಕಾರಣ ಆಗಿತ್ತು. ಆ್ಯಂಡ್ ಹಾಗೇನೆ ನನಗೆ ಆ, ಈ ಪಾತ್ರನ ಕೊಟ್ಟಿದ್ದಾರೆ ಆ, ಯೋಗರಾಜ್ ಭಟ್ ಸರ್. ನಾನು ಮಾಡ್ತೀನಿ ಅಂತ ಅನ್ಕೊಂಡು, sir, thank you so much, because Prabhu sir, ನಾನು ನೀವು ಪ್ರಭು ಸರ್ ಪೇರ್ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು ಹಂಡ್ರೆಡ್ ಪರ್ಸೆಂಟ್ ಡಾನ್ಸ್ ಹಾಕ್ತಾರೆ ಅಂತ. ಆ, ಅದು ಸೈನ್ ಮಾಡ್ಬೇಕಾದ್ರೆ ಅಯ್ಯಯ್ಯೋ, ಅಲ್ಲಿಂದ ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಆ, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much sir. And Rockline Venkatesh sir, ಈ ವರ್ಷ ನಿಮ್ಮ ಸಿನಿಮಾಯಿಂದ, ಆ, ಹಿಂದೆ ಕರೆಕ್ಟ್ kaatera ಸಿನಿಮಾಯಿಂದ ಒಂದು ಒಳ್ಳೆ ಸ್ಟಾರ್ಟ್ ಆಫ್ ಆಯಿತು. ಈ ಸಿನಿಮಾಯಿಂದ ಇನ್ನಷ್ಟು ಆ, ಹೆಚ್ಚು ಸಕ್ಸಸ್ ನಿಮ್ಮ ಬ್ಯಾನರ್ ಸಿಗ್ಲಿ, ನಮ್ಮಂಥ ಕಲಾವಿದರಿಗೆ ಇನ್ನಷ್ಟು ಆಪರ್ಚುನಿಟೀಸ್ ನೀವು ಕೊಡ್ತೀರಿ ಅಂತ ಕೇಳ್ಕೊಂತೀನಿ.